Honnavara ತಾಲೂಕಿನ ಮಾಳ್ಕೋಡ್ ಶಾಲೆಯ ಶಿಕ್ಷಕ ಭಾಸ್ಕರ್ ನಾಯ್ಕ್ ಇತ್ತೀಚೆಗೆ ಚಂಡೀಗಢದಲ್ಲಿ ನಡೆದ ಎಐಸಿಎಸ್ ಅಥ್ಲೆಟಿಕ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐವತ್ತರಿಂದ ಅರವತ್ತು ವಯೋಮಿತಿಯ ಗುಂಪಿನ ಎಂಟುನೂರು ಮೀಟರ್ ಓಟದಲ್ಲಿ ನಾಲ್ಕನೇ ಸ್ಥಾನ ಗಳಿಸಿ ರಾಜ್ಯಕ್ಕೆ ಕೀರ್ತಿ ತಂದಿದ್ದಾರೆ.
ಹೊನ್ನಾವರ ತಾಲೂಕಿನ ಮಾಳ್ಕೋಡ್ ಶಾಲೆಯ ಶಿಕ್ಷಕ ಭಾಸ್ಕರ್ ನಾಯ್ಕ್ ಇತ್ತೀಚೆಗೆ ಚಂಡೀಗಢದಲ್ಲಿ ನಡೆದ ಎಐಸಿಎಸ್ ಅಥ್ಲೆಟಿಕ್ಸ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐವತ್ತರಿಂದ ಅರವತ್ತರ ವಯೋಮಿತಿಯ ಗುಂಪಿನ ಎಂಟುನೂರು ಮೀಟರ್ ಓಟದಲ್ಲಿ ನಾಲ್ಕನೇ ಸ್ಥಾನ ಗಳಿಸಿ ರಾಜ್ಯಕ್ಕೆ ಕೀರ್ತಿ ತಂದಿದ್ದಾರೆ. ಈಗಾಗಲೇ ಶಿಕ್ಷಕ ಭಾಸ್ಕರ್ ನಾಯ್ಕ್ ಐವತ್ತರಿಂದ ಅರವತ್ತು ವಯೋಮಿತಿಯ ಗುಂಪಿನ ಎಂಟುನೂರು ಮೀಟರ್ ಓಟದಲ್ಲಿ ನಾಲ್ಕನೇ ಸ್ಥಾನ ಗಳಿಸುವ ಮೂಲಕ ತಾಲೂಕು, ಜಿಲ್ಲೆಗಷ್ಟೇ ಅಲ್ಲದೆ ರಾಜ್ಯಕ್ಕೆ ಕೀರ್ತಿ ತಂದಿರುವ ಕ್ರೀಡಾಪಟು ಎನ್ನುವ ಹಿರಿಮೆ ತನ್ನದಾಗಿಸಿಕೊಂಡಿದ್ದಾರೆ. ಭಾಸ್ಕರ್ ನಾಯ್ಕ್ ಹಲವಾರು ಕ್ರೀಡಾಕೂಟದಲ್ಲಿ ತಮ್ಮ ಇಲಾಖೆಯ ಪರ ಭಾಗವಹಿಸಿ ಹಲವಾರು ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡ ಕ್ರೀಡಾಪಟುವಾಗಿದ್ದು, ಈ ಮೂಲಕ ತಮ್ಮ ಇಲಾಖೆಗೆ ಕೀರ್ತಿ ತರುವುದರ ಜೊತೆಗೆ ಹುಟ್ಟೂರಿಗೆ, ತಾಲೂಕು, ಜಿಲ್ಲೆಗೂ ಕೀರ್ತಿ ತಂದಂತಹ ಕರ್ಕಿ ಗ್ರಾಮದ ಹೆಮ್ಮೆಯ ಪುತ್ರ ಇವರಾಗಿದ್ದಾರೆ. ಭಾಸ್ಕರ್ ನಾಯ್ಕ್ ಅವರ ರಾಷ್ಟ್ರಮಟ್ಟದ ಈ ಸಾಧನೆಗೆ ಅವರ ಶಿಕ್ಷಕ ವೃಂದ ಹಾಗೂ ಅವರ ಹಿತೈಷಿಗಳು ಗೆಲುವಿನ ಮುಕುಟಕ್ಕೊಂದು ಗರಿ ಹೆಚ್ಚಿದೆ. ಅವರ ಈ ಪ್ರತಿಭೆ ಇನ್ನಷ್ಟು ಪ್ರಕಾಶಿಸಲಿ ಎಂದು ಬಣ್ಣಿಸಿ ಹಾರೈಸಿದ್ದಾರೆ. ಇವರ ಸಾಧನೆಯ ಓಟ ಹೀಗೆ ಮುಂದುವರೆದು ಮತ್ತಷ್ಟು ಮಗದಷ್ಟು ಇವರ ಕೀರ್ತಿ ಪತಾಕೆ ಗಗನದೆತ್ತರಕ್ಕೆ ಹಾರುತ್ತಲೇ ಇರಲಿ ಎನ್ನುವುದರ ಜೊತೆಗೆ ಇವರ ಈಗಿನ ಸಾಧನೆಗೆ ನುಡಿಸಿರಿ ವಾಹಿನಿಯು ಸಹ ಅಭಿನಂದನೆ ಸಲ್ಲಿಸುತ್ತದೆ. Nudisiri news desk, Honnavara.